ಬೆಳಗಿರಿ ಜಯ ಜಯ ಮರುಳ ಸಿದ್ದೇಶ್ವರ ಕಂದನಿಗೆ ಜಯ ಜಯ ಜಗದೀಶ್ವರ ಪುತ್ರನಿಗೆ ಕಾಲಜ್ಞಾನಿ ಚಿಕ್ಕಯ್ಯಪ್ಪನಿಗೆ ಜಯ ಜಯ ಆದಿಶಕ್ತಿ ಚಂದ್ರಮ್ಮ ತಾಯಿಗೆ ಜಯ ಜಯ ತ್ರಿಕಾಲಜ್ಞಾನಿ ಚಿ ಸದಾಶಿವಪ್ಪನಿಗೆ ಜಯ ಜಯ ಎರಡು ಸಾವಿರದ ಇಪ್ಪತ್ತೈದರ ಚಿಕ್ಕಪ್ಪ ಬರದ ತ್ರಿಕಾಲಜ್ಞಾನದ ಕಾಲಜ್ಞಾನ ಶ್ರೀ ಗುರುಚಕ್ರವರ್ತಿ ಸಾಸಿವಮುತ್ತರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾಜಿ ಮಠ ಜಮಖಂಡಿ ಪುಸ್ಪಾ ನಾಮ ಸಂವತ್ಸರ ಶ್ರೀ ಸಖಿ ಹತ್ತೊಂಬತ್ತು ನಲವತ್ತೇಳು ಮೂರು ರೀತಿಯ ಮಳೆ ಕೆಲವೊಂದು ಕಡೆ ಬಹಳ ಭಯಂಕರ ಕೆಲವೊಂದು ಕಡೆ ಮಧ್ಯಮ ಕೆಲವೊಂದು ಕಡೆ ಸಾಧಾರಣ ಬೆಳೆಗಳಿಗೆ ರೋಗ ರೈತ ಭೂಮಿ ತಾಯಿಗೆ ಎಷ್ಟು ದುಡಿತಾಣ ಅಷ್ಟು ಫಲ ಸಿಗತೈತಿ ಬೆಳೆಗಳಿಗೆ ಮತ್ತು ಮನುಷ್ಯರಿಗೆ ಮಂಜಿನಿಂದ ತೊಂದರೆ ಧಾನ್ಯಗಳ ದರದಲ್ಲಿ ಏರಿಳಿತ ಹತ್ತನೇ ಮಳೆ ಏಳನೇ ಬೆಳೆ ಬಿಸಿಲಿನ ಧಗೆಯಿಂದ ತೊಂದರೆ ಹೈನುಗಾರಿಕೆ ಬೆಲೆ ಏರಿಕೆ ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಅತಿ ಗೊಂದಲದ ವಾತಾವರಣ ಸ್ವಲ್ಪ ಸಂಕಷ್ಟಂ ಜಾತಿ ಜಾತಿಗಳ ನಡುವೆ ಭೀತಿ ಪ್ರವಾಹದ ಆತಂಕ ಗಾಳಿ ಬಿರುಗಾಳಿ ಭಯಾನಕ ಸಣ್ಣ ಮಕ್ಕಳಿಂದ ದೊಡ್ಡವರ ತನಕ ಯಾವುದೇ ತರಹದ ಕಾಡಾಟ ಇದೆ ಜನಪೀಡ ಜನರಿಗೆ ಸಮಾಧಾನ ಉಳಿಯುವುದಿಲ್ಲ ವಿದ್ಭುತದಿಂದ ಸಾವು ನೋವು ಯುದ್ಧದ ಭೀತಿ ಭಾಳ ಕಾಡತೈತಿ ವಾಹನಗಳಿಂದ ಅವಘಡ ಅಪಘಾತ ಭೂಕುಸಿತದಿಂದ ಬಹಳ ತೊಂದರೆ ಕಾಡ್ಗಿಚ್ಚೆ ಭಯ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣ ಬೆಳವಣಿಗೆ ನಾನು ಅಹಂಕಾರ ಎತ್ತಾದೀತು ಬುದ್ಧಿವಂತರಿಗೆ ಬೆಲೆ ಸಿಕ್ಕಿತು ಸಮುದ್ರ ವಿಕೋಪ ಸಮುದ್ರದಲ್ಲಿನ ಜೀವ ಜಂತುಗಳಿಗೆ ಸಾವು ನೋವು ಮೀನುಗಾರರಿಗೆ ಸಂಕಷ್ಟಂ ಮುಂಬರುವ ದಿನಗಳಲ್ಲಿ ಕೆಲವು ಮನುಷ್ಯರು ಮನುಷ್ಯತ್ವವನ್ನು ಕಳೆದುಕೊಂಡು ರಾಕ್ಷಸರಂತೆ ವರ್ತಿಸುತ್ತಾರೆ ನೋಡಬಾರದು ನೋಡಿರಿ ಕಾಣಬಾರ್ದು ಕಂಡೀರಿ ಕೇಳಬಾರ್ದು ಕೇಳಿರಿ ನಾನು ನೋಡ್ತಕ್ಕದ ಭಾಳ ಐತಿ ಮುಂದೊಂದು ದಿನ ಆಕಾಶದಿಂದ ಅಥವಾ ಭೂಮಿಯ ಒಳಗಿಂದ ಮತ್ತು ಯಾವುದೇ ದಿಕ್ಕಿನಿಂದ ಒಂದು ಜೀವಿ ಅಥವಾ ವಸ್ತು ಬರ್ತೈತಿ ಅದು ಬಂದ ಮೇಲೆ ಭೂಮಿಯ ಮೇಲೆ ಉಯಿಗೆ ಮೀರಿದ ಘಟನೆ ಸಂಭವಿಸುತ್ತದೆ ಗಟ್ಟಿ ಬೀಜ ಉಳಿತೈತಿ ಸೊಟ್ಟ ಬೀಜ ಹಾರತೈತಿ ಇಂದ ಹಿಂದ ಅನ್ಬ್ಯಾರ್ ಮಕ್ಕಳ ದಿನಸಹಿ ಬಂದಾವು ನೂರಕ್ಕೊಂದ ಸಾವಿರಕ್ಕೊಂದ ಗಟ್ಟಿ ಬೀಜ ಉಳಿ ಕಾಲು ಬರ್ತೈತಿ ಮನುಷ್ಯರಿಗೆ ಕರುಗಳಿಗೆ ಬೆಳೆ ಬೆಳೆಗಳಿಗೆ ಯಾವುದೇ ರೀತಿಯ ತೊಂದರೆ ಆದರೆ ಹೊಸ ಬಬಲಾದಿ ಮಠದ ಬೂದಿಯನ್ನು ಹಚ್ಚಿಕೊಂಡರೆ ಹಚ್ಚಿದರೆ ಮತ್ತು ಇಲ್ಲಿಯ ಬೀಜವನ್ನು ಭೂಮಿಯಲ್ಲಿ ಬಿತ್ತಿದರೆ ಫಲ ಸಿಗುತ್ತದೆ ನೀವು ಮಠಕ್ಕೆ ಎಷ್ಟು ದುಡುಕುತ್ತಿರಲೇ ಅಷ್ಟು ಫಲ ಸಿಗತೈತಿ ಓಂ ಅರಿವ ಹಾವಿನ ಗಂಡ ಉರಿವ ಕಿಚ್ಚನ ಗಂಡ ಹಂಡ ಹಾರುವನ ಗಂಡ ಮಂಡ ಮುಸುಳರ ಗಂಡ ತುಂಡ ಜೀನಿವಾರ ಗಂಡ ಜೀನ ಜೀನರ ಗಂಡ ಪಟ್ಟ ಕುದಿಯವರಗಂಡ ಇಟ್ಟ ಹಂಗಸವರಗಂಡ ರೊಕ್ಕ ಸಕ್ರನಗಂಡ ನಾ ಅಂದವನ ಗಂಡ ಗಾಳಿಗಂಡ ಗಂಡ ಹರಿ ಗಂಡ ಹರಿಗಂಡ ಗಂಡ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಅಡಿವಿಯಲ್ಲಿ ಮನೆ ಮಾಡಿ ಗಿಡದ ಅಡಿಯಲ್ಲಿ ನಿಂತು ತುಡುಗು ಮನುಜರನ್ನು ಕೊಲ್ಲೂತು ಬರದ ಉದಾ ಸದಾಶಿವ ಬಹುಪ್ರಾಕ್ರಮಿ ಏಕಲಾಖ್ ಪಂಚ ಪೀಚ್ ಪೈಗಂಬರ ತ್ರಿ ಗಂಗಾಧರ ಶಿವರಪ್ಪ ಓಂಕಾರಪ್ಪ ಜಿಂಜಿರಪ್ಪ ಚೀಕಪ್ಪ ಸರ್ವಾರದಲ್ಲಿ ವಿಶ್ವನಾಥ ಜಮಖಂಡೇಶ್ ಸದಾಶಿವಪ್ಪ मूर लो कुता